ಜೂನ್ 21ಕ್ಕೆ ವಿಶ್ವ ಯೋಗ ಡೇ ಅಂತ ನಾವು ವರ್ಲ್ಡ್ ಯೋಗ ಡೇ ಅಂತ ಸೆಲೆಬ್ರೇಟ್ ಮಾಡ್ತೇವೆ. ಜನರಲಿ ಆ ಥರ ಮಾಡ್ತಾಯಿದ್ವಿ. ಬಟ್ ಈ ವರ್ಷ ಹೊಸದಾಗಿ ರಾಜ್ಯ ಸರ್ಕಾರದಿಂದ ಒಂದು ದಿನದ ಕಾರ್ಯಕ್ರಮ ಆಗಬಾರ್ದು, ಇದು ಒಂದು ಉತ್ಸವದ ರೀತಿಯಲ್ಲಿ ನಡಿಬೇಕನ್ನೋ ಯೋಜನೆ ಹಾಕ್ಕೊಂಡು 10 ದಿನದ ಯೋಗ ಉತ್ಸವ, ಯೋಗೋತ್ಸವ ಅಂತ ಪ್ಲ್ಯಾನ್ ಮಾಡಿದ್ದೀವಿ. ಒಂದನೇದು. ಎರಡನೇದು, ಇದು ಬರೀ ಒಂದು ಇಲಾಖೆ ಮಾಡಬಾರ್ದು ಮತ್ತು ಯೋಗ ಅವ್ರ ಸಂಸ್ಥೆಗಳು ಮಾಡ್ತಕ್ಕಂಥದ್ದಲ್ಲ, ಸಾರ್ವಜನಿಕರಿಗೆ ಯೋಗದ ಬಗ್ಗೆ, ಆಯುಷ್ ಇಲಾಖೆ ಪದ್ಧತಿ ಬಗ್ಗೆ ತಿಳಿಸ್ಬೇಕನ್ನೋ ಬ್ಯಾಕ್ಗ್ರೌಂಡಿಂದ ನಾವು 10 ಹಲವಾರು ಸಂಘ ಸಂಸ್ಥೆಗಳನ್ನ ಅಪ್ರೋಚ್ ಮಾಡಿದ್ದೀವಿ. ಅದು ಇಲಾಖೆಗಳಾಗಿರ್ಬೋದು, women and child welfare department, social welfare department, Christ ಸಂಸ್ಥೆ ಮತ್ತು ಹೊರಗಡೆ ಇರ್ತಕ್ಕಂಥ ಸಂಘ ಸಂಸ್ಥೆಗಳು, ಬೆಂಗಳೂರು ಅಪಾರ್ಟ್ಮೆಂಟ್ ಫೆಡರೇಷನ್ ಆಗಿರುತ್ತೆ, ಸ್ಕೌಟ್ಸ್ ಆ್ಯಂಡ್ ಗೈಡ್ಸ್ ಆಗಿರುತ್ತೆ, ಲುಲು ಮಾಲ್ ಅಥವಾ ಏನೋ ಏಷ್ಯಾ ಮಾಲ್ ಈ ಥರದ್ದು ಮಾಲ್ಸ್ ಆಗಿರ್ಬೋದು, NSS ಆಗಿರಬಹುದು. ಹೀಗೆ ಬೇರೆ ಬೇರೆ ಸಂಘ ಸಂಸ್ಥೆಗಳನ್ನ ಅಪ್ರೋಚ್ ಮಾಡಿದಾಗ ಈ ಒಂದು ಟ್ರೈಪಾರ್ಟೈಟಿಂದ, ಅಂದರೆ ಒಂದು ಸಂಘ ಸಂಸ್ಥೆಗಳು, ಆಯುಷ್ ಇಲಾಖೆ ಮತ್ತು ಯೋಗ ವಾಲಂಟ್ರಿ ಆರ್ಗನೈಸೇಷನ್ಸ್ ಏನಿದೆ, ಈ ಎಲ್ಲರ ಮುಖಾಂತರ 10 ದಿನದಲ್ಲಿ ರಾಜ್ಯದಾದ್ಯಂತ ಲಕ್ಷಾಂತರ ಜನಕ್ಕೆ ನಾವು ಯೋಗದ ಪರಿಚಯ ಮಾಡಿಸ್ತಾ ಇದ್ದೇವೆ. ಇದೇ ಒಂದು ಸಂದರ್ಭವನ್ನು ನಾವು ಬಳಸ್ಕೊಂಡು ಯೋಗದ ಜೊತೆಗೆ ಆಯುಷ್ ವೈದ್ಯ ಪದ್ಧತಿಯ ಪರಿಚಯವನ್ನು ಸಹ ಎಲ್ರಿಗೂ ಮಾಡಿಕೊಡ್ತಾ ಇದ್ದೇವೆ. ಅಲ್ಲಿ ಅವರಿಗೆ ಏನೋ ಆಯುಷ್ ವೈದ್ಯ ಪದ್ಧತಿ ಬಗ್ಗೆ ಮಾಹಿತಿ ಕೊಡ್ತಕ್ಕಂಥದ್ದಾಗಿರ್ಬೋದು, ಅಲ್ಲಿ ಏನೋ ಹೆಲ್ತ್ ಚೆಕಪ್ ಮಾಡ್ತಕ್ಕಂಥದ್ದಾಗಿರ್ಬೋದು, ನಾಡಿ ಪರೀಕ್ಷೆ, ಪ್ರಕೃತಿ ಪರೀಕ್ಷೆ ಇರ್ಬೋದು, ಮತ್ತು ಅವರಿಗೆ ಈ ಒಂದು ಏನು ಸಿಸ್ಟಮ್ದು ಬೆನಿಫಿಟ್ಸ್ ಇದೆ ಅದನ್ನು ಏನೋ ಕನ್ಸಲ್ಟೇಷನ್, ಹೆಲ್ತ್ ಚೆಕಪ್ ಥರ ಮಾಡಿಬಿಟ್ಟು ಸಮಗ್ರವಾಗಿ ಯೋಗ ದಿನದ <clears throat> ಯೋಗೋತ್ಸವದ ಅಂಗವಾಗಿ ಆಯುಷ್ ಇಲಾಖೆಯನ್ನು ಜನರ ಹತ್ತಿರ ತಗೊಳ್ಕೊಂಡು ಹೋಗ್ತಕ್ಕಂಥ ಏನೋ ಒಂದು ಪ್ರಯತ್ನ ಇದಾಗಿದೆ. ಇದಕ್ಕೆ ಸಾರ್ವಜನಿಕರು ಎಲ್ಲರೂ ಸಹಕರಿಸಬೇಕಾಗಿ ಆಯುಷ್ ಇಲಾಖೆ ವತಿಯಿಂದ ನಾನು ಕೋರ್ಕೊಳ್ತೇನೆ.
ಸರ್, ಈ ಸ್ಲಮ್ಗಳಲ್ಲಿ ಶಾಲೆಗಳು ಇರ್ತವೆ ಮತ್ತು ಕಾರ್ಪೊರೇಷನ್ ಶಾಲೆಗಳು ಇರ್ತವೆ, ಇಲ್ಲೆಲ್ಲ ಮಾಡಿದ್ರೆ ಒಳ್ಳೆ ಇದಾಗುತ್ತಲ್ಲ.
ನಮಸ್ಕಾರ.
ಸರ್, ಮತ್ತೆ ಇದು ಇಂಗ್ಲೀಷ್ ಮೆಡಿಸಿನ್ ಜಾಸ್ತಿ ಇದು ಮಾಡ್ತಾರೆ, ಇದು ಆಯುರ್ವೇದ ಮತ್ತು ಹೇಗೆ ಇದಾಗುತ್ತೆ?
ಇದಕ್ಕೆ ಇದಿರದೆ ಅಂದರೆ ಇದೊಂದು ಬೇರೆ ಚರ್ಚೆ ಇದು. ಬಟ್ ಎಲ್ಲ ಒಂದು ವೈದ್ಯಕೀಯ ಪದ್ಧತಿಗಳಿಗೆ ಅವ್ರದ್ದೇ ಆದಂಥ ಒಂದು ಸ್ಥಾನಮಾನ ಇದೆ. ಅಲೋಪತಿಗೂ ಇದೆ, ಅದೇ ರೀತಿ ಆಯುಷ್ ವೈದ್ಯ ಪದ್ಧತಿ ಅಂದರೆ ಮನುಷ್ಯ ಇವತ್ತಲ್ಲಿ ಹುಟ್ಟಿದ್ದಲ್ವ, ಸಾವಿರಾರು ವರ್ಷಗಳಿಂದ ಇದ್ದಾನೆ, ಅವತ್ತೇನು ಅಲೋಪತಿ ಇರಲಿಲ್ಲ. ಈ ನಾನ್ ಕಮ್ಯುನಿಕಬಲ್ ಡಿಸೀಸ್ ಅಂತ ನಾವೇನು ಹೇಳ್ತೀವಿ, ಅದು ಡಯಾಬಿಟಿಸ್ ಆಗಿರ್ಬೋದು, ಒಬೆಸಿಟಿ ಆಗಿರ್ಬೋದು, ಏನೋ ಬ್ಯಾಕ್ ಪೇನ್ ಆಗಿರ್ಬೋದು, ನೀ ಪೇನ್ ಆಗಿರ್ಬೋದು, ಇವತ್ತಿಂದಲ್ಲ ಇದು, ಮನುಷ್ಯ ಹುಟ್ಟಿದಾಗಲಿದ್ದ ಇದ್ದಾವೆ. ಸೊ ಯಾವುದೋ ಒಂದು ವೈದ್ಯ ಪದ್ಧತಿ ನಮ್ಮನ್ನು ಕಾಪಾಡ್ಕೊಂಡು ಬಂದಿದೆ, ಅದೇ ವೈದ್ಯ ಪದ್ಧತಿ ಇವತ್ತು. ಸೊ ಇವತ್ತು ಸಮಾಜದಲ್ಲಿ ನಿಮಗೆ ಗೊತ್ತಿರೋ ಹಾಗೆ ಈ ಎಲ್ಲ ಡಿಸೀಸಸ್ಸು, ಏನು <clears throat> diabetes ನಾವು ಹೇಳ್ತಾರೆ ಒಂದು 20% ಆಫ್ the India diabetic ಇದೆ, ಒಬೆಸಿಟಿ ಅವ್ರು ಹೇಳ್ತಾರೆ 50% ಜಾಸ್ತಿ ಒಬೆಸಿಟಿ ಇದೆ, ಏನೋ ನೀ ಪೇನು ಬ್ಯಾಕ್ ಪೇನ್ ಇಲ್ಲದೆ ಇರ್ತಕ್ಕಂಥವ್ರು. ಹೀಗೆ see these are preventive medicine ಅಂತ ನಾವೇನು ಹೇಳ್ತೀವಿ. ಮತ್ತು ನಾನ್ ಕಮ್ಯುನಿಕಬಲ್ ಡಿಸೀಸಸ್ಗೆ ಏನು ಪ್ರಿಲಿಮಿನರಿ ಅಕ್ಯೂಟ್ ಬಂದಾಗ ಏನೋ ಬೇರೆ ತೆರನಾದ ಪದ್ಧತಿಗಳು ಹೋಗಬೇಕಾಗುತ್ತೆ, ನಾನು ಇಲ್ಲ ಅಂತ ಹೇಳ್ತಾಯಿಲ್ಲ. ಆದರೆ ಪ್ರಿವೆಂಟಿವ್ ಮೆಡಿಸಿನ್ ಆಗಿರ್ಬೋದು, ಲೈಫ್ ಸ್ಟೈಲ್ ಡಿಸೀಸ್ ಮ್ಯಾನೇಜ್ಮೆಂಟ್ ಅಂತ ನಾವೇನು ಹೇಳ್ತೀವಿ, ರೋಗ ಬಂದ ಮೇಲೆ ಯಾರ ಹತ್ರ ಹೋಗೋದಲ್ಲ ವೈದ್ಯರ ಹತ್ರ, ರೋಗ ಬರದೇ ಇರೋ ರೀತಿ ನಾವು ಯಾವ ರೀತಿ ಜೀವನ ಪದ್ಧತಿಯನ್ನು ಅಳವಡಿಸ್ಕೊಳ್ಬೇಕು ಅನ್ನೋದ್ರ ಬಗ್ಗೆ ಆಯುಷಲ್ಲಿ ಸಾಕಷ್ಟು ಮಾಹಿತಿ ಸಾರ್ವಜನಿಕರು ಕೊಡ್ಲಿಕ್ಕೆ ಸಾಧ್ಯ ಆಗುತ್ತೆ. ಆದ್ದರಿಂದ ಸಾರ್ವಜನಿಕರು ಆಯುಷ್ ಇಲಾಖೆ ಏನು ಡಾಕ್ಟರ್ಸ್ಗೆ ಎಲ್ಲ ಪ್ರತಿ ಜಿಲ್ಲೆಯಲ್ಲೂ ಸಾಕಷ್ಟು ಜನ ಆಯುಷ್ ಇಲಾಖೆ ಇದೆ, ಡಿಸ್ಪೆನ್ಸರೀಸು, ಅವ್ರನ್ನ ಸಂಪರ್ಕದಲ್ಲಿ ಮಾಡಿಕೊಂಡು ಈ ಒಂದು ವೈದ್ಯ ಪದ್ಧತಿಯ ಮಾಹಿತಿಯನ್ನು ಪಡೆದು ತಮ್ಮ ಜೀವನವನ್ನು ಚೆನ್ನಾಗಿಟ್ಕೋಬೇಕು, ಆರೋಗ್ಯ ಚೆನ್ನಾಗಿಟ್ಕೋಬೇಕಾಗಿ ನಾನು ಕೇಳ್ತೀನಿ.